ಲೈಫಲ್ಲಿ ಯಾವತ್ತೂ ಟೇಸ್ಟ್ ಮಾಡದೇ ಇರೋವಂಥದ್ದನ್ನ ಇವತ್ತು ಟೇಸ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾಟಿ ಕೋಳಿ ಬಸ್ಸಾರಿದು. ಪರ್ಮನೆಂಟಾಗಿ ಗೂಟ ಹೊಡ್ಕೊಂಡಿರೋರು ಯಾರೂ ಇಲ್ಲ ಇಲ್ಲಿ. ಬಟ್ ಒಬ್ಬರಿಂದ ಒಬ್ರಿಗೆ ಹರ್ಟಾಗೋ ಥರ ಮಾಡಿ ಅವ್ರ ಲೈಫು ಹಾಳು ಮಾಡಿ ತುಂಬ ಆಟ ಆಡಿಸ್ತಾರಲ್ಲ, ಅವ್ರಿಗೆ ಎಂಥ ಕ್ರೂರ ಮನಸ್ಥಿತಿ ಇರುತ್ತಲ್ಲ. ನಮ್ಮ ಹಳ್ಳಿ ಸೈಡು ನಾವೊಂದು ತಲೆಗಾತ್ರ ಮುದ್ದೆ ಕಟ್ತಾ ಇದ್ದಿದ್ದು. ನಾವು ಮುದ್ದೆ ಕಟ್ಟೋದು ನೋಡ್ಬಿಟ್ರೆ ಏನು ಇಷ್ಟಪ್ಪ ಮುದ್ದೆ ಮಾಡಿದ್ಯಾ ಅನ್ನೋರು. ಒಂದು ಮುದ್ದೆ ತಿನ್ನೋ ಹೊತ್ತಿಗೆ ಹಂಗೆ ಉಲ್ಟ್ಕೊಂಡು ಬಿದ್ದೋಗ್ಬಿಡ್ತಾಯಿದ್ರು. ಆ ಥರ ಮುದ್ದೆ ಮಾಡ್ತಾಯಿದ್ದಿದ್ದು ನಾನು. ಆ್ಯಕ್ಚುಲಿ ಇವರು ಇಷ್ಟು ದಿನ ಅಮೇರಿಕದಲ್ಲಿದ್ದರು. ಏನು ಬಟ್ಟೆ ತಂದಿದ್ದಾರೆ, ಡ್ರೆಸ್ ಏನೋ ತಗೊಂಡು ಬಂದಿದ್ದಾರಪ್ಪ. ಓಹೋ, ಒಂದು ಟಾಪ್ ತಗೊಂಡು ಬಂದಿದ್ದಾರೆ ಮತ್ತು ಪ್ಯಾಂಟು ತಂದಿದ್ದಾರೆ. ಅದಕ್ಕೆ ಕಲರ್ ಸಖತ್ತಾಗಿದೆ ನೋಡಿ. ಹೇಳೇ ಇಲ್ಲ ಅವರು ತಗೊಂಡು ಬರ್ತೀನಿ ಅಂತ. ತಗೋಸ್ಕರ ಬದುಕಬೇಕು ಅಂದ್ಬಿಡುತ್ತೆ ನನಗೆ. ನನಗೋಸ್ಕರ ಬದುಕ್ತೀನಿ ಅಂದ್ರು ಈ ನೋವು, ಈ ಕಷ್ಟ, ಈ ಹೆಲ್ತ್ ಇಶ್ಯೂ, ಈ ಡಿಸೆಬಿಲಿಟಿ ಇಟ್ಕೊಂಡು ಬದುಕಕ್ಕೆ ಕಷ್ಟ ಆಗ್ತಿದೆ. ನಿಜವಾಗ್ಲೂ ತುಂಬ ಅವಾಯ್ಡ್ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. 2 ಡೇಸು ರೆಸ್ಟ್ ಮಾಡಬೇಕು, ಆಗ್ತಾಯಿಲ್ಲ ನನಗೆ. ಸೊ ನೋಡಿ, ಎಲ್ಲರೂ ಹೊರಗಡೆ ಹೋದಾಗ ಈ ಮಂತ್ಲಿ ಪ್ರಾಬ್ಲಮ್ನ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಒಂದು 5 ಡೇಸ್ ಗಂಟ ಎಲ್ಲೂ ಹೊರಗಡೆ ಕಾಲಿಡಲ್ಲ. ಸೊ ಆದರೂ ಹೆಂಗೋ ಕಷ್ಟಪಟ್ಕೊಂಡು ಹೋಗಿದ್ದೆ ಇವತ್ತು.
ಕಚ್ಚಿತ್ತು ಇಲ್ಲಿ ಕೆಳಗಡೆ, ಅದು ವಾಸಿಗೆ ಬರ್ತಾ ಇದೆ ನೋಡಿ. ನೋಡಿ, ಅದು ವಾಸಿಗೆ ಬರ್ತಾ ಇದೆ. ಇಲ್ಲಿ ನೋಡಿದ್ರೆ ನೆನ್ನೆ ಕಚ್ಚಿದೆ. ಅದೇನು ಇಲಿ ಕಚ್ತಾಯ್ತೋ ಇಲ್ಲಾಂದರೆ ಜಿರಳೆ ಕಚ್ತಾಯ್ತೋ ಒಂದು ಅರ್ಥ ಆಯ್ತಲ್ಲ. ನನ್ನ ಪ್ರಕಾರ ಜಿರಳೆನೇ ಕಚ್ಚಿರೋದು.
ಇವತ್ತಿನ ಮೆಟ್ರೋ ಒಳ್ಳೆ ಜಟ್ಕಾ ಬಂಡಿ ಥರ ಬಂದಿದೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ರಶ್ ಬೇರೆ. 4-5 ಟ್ರೈನ್ ಬಿಟ್ರು ಒಂದು ಟ್ರೈನ್ ಆದರೂ ನೆಟ್ವಾಗಿರೋ ಸಿಗೋದು ಬೇಡವಾ? ಹಂಗೂ ಖಾಲಿ ಟ್ರೈನ್ ಬಂತು ವೈಟ್ ಫೀಲ್ಡ್ ಕಡೆಗೆ. ಇಷ್ಟೊಂದು ಜನ ಬರ್ತಾರೆ ಅಂತ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿದ್ದು ಮೆಟ್ರೋಗೆ. ಯಪ್ಪ, ಆ ಜನಗಳ ಜಾಗನೇ ಬಿಡಲ್ಲ. 4-5 ಟ್ರೈನ್ ಬಿಟ್ಟರು ಬಿಟ್ಟಿಲ್ಲ ಅಂದರೆ ಎಷ್ಟು ಜನ ಇದ್ರು ಅಂತ ಲೆಕ್ಕ ಹಾಕೊಳ್ಳಿ. ಸೊ 1.5 ಅವರ್, 1.75 ಅವರ್ ಬರೀ ಟ್ರೈನ್ಗೆ ಆಗ್ಬಿಡ್ತು ಇವತ್ತು. ಇಲ್ಲೇ ಟೈಮಾಗಿ ಹೋಗಿದೆ. ಇನ್ನು ಅಲ್ಲಿ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಏನೋ. ಇವತ್ತು ಹೋಗೋಕೆ ಆಗ್ತಾನೆ ಇಲ್ಲ ಅಂತ ಹೇಳಿದ್ರು ಇಲ್ಲ, ಇವತ್ತು ಬರಲೇಬೇಕು ಅಂದರು. ನಿಜವಾಗ್ಲೂ ಆಗ್ತಾಯಿಲ್ಲ ಇವತ್ತು.
ನೀವು ಸಪ್ರೇಟ್ ವಿಡಿಯೋದಲ್ಲಿ ಯಾವತ್ತೂ ಬಂದೇ ಇಲ್ಲ, ಅದಕ್ಕೋಸ್ಕರ ಒಂದು ಫೋಟೋ ತೆಗಿಸ್ಕೊಳ್ಳೋಣ ಲಾಸ್ಟಲ್ಲಿ.
ನಿನ್ನೆ ಹೊಸದೊಂದು ಉಂಗುರ ತಗೊಂಡೆ, ಮತ್ತು ಕೈಗೆ ಒಂದು ಇದನ್ನು ತಗೊಂಡೆ. ಇದ್ರ ಹೆಸರು ಏನೋ ಗೊತ್ತಾಗ್ತಾಯಿಲ್ಲ ನನಗೆ. ಸೊ ಹೆಂಗಿದೆ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ನನಗೋಸ್ಕರ ಒಬ್ಬರು ವೆರೈಟಿ ಮಾಡ್ಕೊಂಡು ಬಂದಿದೆ. ಒಂದು ವೆರೈಟಿ ಸಾಂಬಾರು ಮತ್ತು ಚಿಕನ್. ಇದೊಂಥರ ಹೆಸ್ರು ಕಾಳು ಹಾಕ್ಬಿಟ್ಟು ಮಾಡಿದ್ದಾರೆ. ಟೇಸ್ಟ್ ನೋಡಿದೆ ಆಲ್ರೆಡಿ, ಸಖತ್ತಾಗಿತ್ತು. ಇದು ಹೆಂಗೆ ಮಾಡಿದ್ರಪ್ಪ ಅಂತ ಡೌಟ್ ಆಯ್ತು ನನಗೆ. ಯಾಕಂದರೆ ಅವ್ರು ನಾನ್ ವೆಜ್ಜು ವೆಜ್ಜು ಏನೇ ಮಾಡಿದ್ರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ಫಿದಾಗ್ಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಅಮೇರಿಕಾ ಅಂತ ಒಬ್ಬರು ಮೇಡಮ್ ಮನೆಗೆ ಹೋಗಿದ್ನಲ್ಲ, ಅಲ್ಲಿ ಅವರು ಈ ಥರ ಡಿಶಸ್ ಎಲ್ಲ ಮಾಡೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅಡುಗೆನ. ಆವಾಗಲೇ ಫಿದಾಗ್ಬಿಟ್ಟಿದ್ದೆ ನಾನು ಅಲ್ಲಿಗೆ ಹೋಗಿದ್ದಾಗ. ಸೊ ಅವ್ರ ಹೆಸರು ಕಲಾ ಅಂತ. ಇವತ್ತು ಸಿಕ್ಕಿದ್ರು ನನಗೋಸ್ಕರ. ಏನೇನೋ ನನ್ನ ಮಗನಿಗೆ ಒಂದಷ್ಟು ಐಟಮ್ಸು ಅದು ಇದು ಎಲ್ಲ ತಗೊಂಡು ಬಂದು ಕೊಟ್ಟು ಇದನ್ನು ತಂದು ಕೊಟ್ಟು ಹೋಗಿದ್ದಾರೆ. ಆ ಸಾಂಬಾರು ಜೊತೆಗೆ ಇನ್ನೂ ಏನೇನೋ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅದು ಏನೇನಂತ ನನಗೂ ಗೊತ್ತಿಲ್ಲ ಇನ್ನು. ಈಗ ಓಪನ್ ಮಾಡಿ ನೋಡುವ. ಇದು ಡೇಟ್ಸ್ ಕೊಟ್ಟಿದ್ದಾರೆ. ಏನೋ ನಮ್ಮ ಪೂರ್ವಿಗೆ ಅದೇನೇನೋ ತಗೊಂಡು ಬಂದಿದ್ದಾರೆ, ಕುರ್ತಿನ ಐಟಮ್ಸ್ಗಳು ನಮ್ಮ ಪೂರ್ವಿಗೆ. ಇನ್ನೊಂದು ಏನೋ ತಂದಿದ್ದಾರೆ, ಅದೇನಂತ ನಂಗೆ ನೋಡೋಕ್ಕೆ ಆಗಲಿಲ್ಲ. ಹಂಗೆ ಮಿಕ್ಸ್ ಹಾಕ್ಬಿಟ್ಟು ಬ್ಯಾಗ್ ಹಾಕ್ಬಿಟ್ರು ಅವರು. ಆ್ಯಕ್ಚುಲಿ ಏನಿದು ಸ್ಪ್ರೇನ ಏನೋ ನನಗೂ ಗೊತ್ತಿಲ್ಲ, ಇದನ್ನು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಏನಿರ್ಬೋದು, ಬಾಡಿ ಸ್ಪ್ರೇ ಇರ್ಬೋದು. ನಾನು ಸ್ಪ್ರೇನೇ ಹಾಕೊಳ್ಳ. ನೋಡೋಣ ಏನಿರ್ಬೋದು ಒಳಗಡೆ ಅಂತ. ಯಾವುದೋ ಬಟ್ಟೆ ಐಟಮ್ ಥರ ಇದೆ. ಆ್ಯಕ್ಚುಲಿ ಇವರು ಇಷ್ಟು ದಿನ ಅಮೇರಿಕಾದಲ್ಲಿದ್ದರು. ಏನು ಬಟ್ಟೆ ತಂದಿದ್ದಾರೆ, ಡ್ರೆಸ್ ಏನೋ ತಗೊಂಡು ಬಂದಿದ್ದಾರಪ್ಪ. ಓಹೋ, ಒಂದು ಟಾಪ್ ತಗೊಂಡು ಬಂದಿದ್ದಾರೆ ಮತ್ತು ಪ್ಯಾಂಟು ತಂದಿದ್ದಾರೆ. ಅದಕ್ಕೆ ಕಲರ್ ಸಖತ್ತಾಗಿದೆ ನೋಡಿ. ಹೇಳೇ ಇಲ್ಲ ಅವರು ತಗೊಂಡು ಬರ್ತೀನಿ ಅಂತ, ತಗೊಂಡು ಬಂದು ಕೊಟ್ಬಿಟ್ಟಿದ್ದಾರೆ. ಸೊ ಇದು top, full cotton, pure cotton.
ಮತ್ತು ಇದು ಪ್ಯಾಂಟ್ ಅನಿಸುತ್ತೆ. ಇಲ್ಲ ಇಲ್ಲ, ಇದು ಟಾಪೇನೆ. ಬಟ್ ಟಾಪ್ ಅಂದರೆ ಇದನ್ನ ಹಾಕ್ತೀವಲ್ಲ ಸ್ವೆಟರ್ ಥರ ಅದು, ಬಟ್ ಬಟನ್ ಇಲ್ಲದೆ ಇರೋದು ಬರುತ್ತಲ್ಲ, ಆ ಥರದ್ದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ನೋಡಿ, ಚೆನ್ನಾಗಿದೆ. ಮತ್ತು ಇನ್ನೇನೋ ನನಗೆ ಕೊಟ್ಟಿದ್ದಾರೆ, ಅದೇನಂತ ನನಗೂ ಅರ್ಥ ಆಗಿಲ್ಲ, ನೋಡ್ಕೊಂತೀನಿ ಏನಿರ್ಬೋದು ಅಂತ. ಟೀ ಶರ್ಟ್ಸು, ಓಹೋ, ನಮ್ಮ ಪೂರ್ವಿಗೆ ಟೀ ಶರ್ಟ್ಸ್ ಕೊಟ್ಟಿದ್ದಾರೆ. ಪೂರ್ವಿಗಿದು ಇದೊಂದು, ಮತ್ತು ಇನ್ನೊಂದು ರೆಡ್ದು ಕೊಟ್ಟಿದ್ದಾರೆ. ಎರಡು ಟೀ ಶರ್ಟು ನೋಡಿ, ನಂಗೆ ತೋರಿಸೇ ಇಲ್ಲ ಬಟ್ಟೆ ತಗೊಂಡು ಬಂದಿದ್ದೀನಿ ಅಂತ, ಹಾಗೆ ಕೊಟ್ಬಿಟ್ಟಿದ್ದಾರೆ. ಇಬ್ರಿಗೂ ತಗೊಂಡು ಬಂದಿದ್ದಾರೆ ನೋಡಿ ಇವರು. ತುಂಬ thanks, ಯಾಕಂದರೆ ಡೈಲಿ ನಾನು ವೀಡಿಯೋ ನೋಡೋವಂಥವ್ರು ಇವರು. ಹೆಂಗೋ ಪರಿಚಯ ಆಗ್ಬಿಟ್ರು, ಬಟ್ ತುಂಬ ಹೆಲ್ಪ್ ಆಗಿದೆ ಇವರಿಂದ ನನಗೆ. ತುಂಬ thanks ಹೇಳಬೇಕು ಇವ್ರಿಗೆ ಮತ್ತು ಇವ್ರ ಮಗಳಿಗೆ, ಇವ್ರ ಅಳಿಯನ್ಗೆ. ನಿಜವಾಗ್ಲೂ ಮೂರು ಜನ ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಅಮೇರಿಕಾದವ್ರದ್ದು ಕಾಂಟ್ಯಾಕ್ಟ್ ಸಿಕ್ಕಿದೆ ಈ ಮೇಡಮ್ ಕಡೆಯಿಂದ. ನಿಜವಾಗ್ಲೂ ನನ್ನ ಏಜ್ ಮಗಳು ಒಬ್ರು ಇದ್ದಾರೆ, ಅವರಿಗೆ ನಮ್ಮ ಅಮ್ಮನ ಏಜ್ ಅಂತ ಅನ್ಕೊಳ್ಳಿ. ಪಾಪ ನಿಜವಾಗ್ಲೂ ಅವ್ರ ಕಷ್ಟದಲ್ಲೇ ಬೆಳೆದು ಬಂದಿರೋದ್ರಿಂದ ನನ್ನ ಕಷ್ಟಗಳು ನೋಡಿದಾಗ ಅವ್ರಿಗೂ ಒಂಥರ ಅವ್ರ ಕಷ್ಟಗಳು ನೆನಪಾಗುತ್ತಂತೆ. ಯಾವಾಗಲೂ ಮಾತಾಡ್ತಾ ಇರ್ತಾರೆ ನನ್ನ ಜೊತೆ. ಒಬ್ರು ಆತ್ಮೀಯವಾಗಿ ಕನೆಕ್ಟ್ ಇರೋದು ಅಷ್ಟು ಸುಲಭ ಅಲ್ಲ, ಎಲ್ಲರೂ ಆ ಥರ ಇರೋಕ್ಕೂ ಸಾಧ್ಯ ಇಲ್ಲ. ಯಾರ ಕಷ್ಟಗಳನ್ನ ಜೀವನದಲ್ಲಿ ಅನುಭವಿಸಿರ್ತಾರೆ ಅವ್ರು ಮಾತ್ರ ಈ ಥರ ಕನೆಕ್ಟ್ ಆಗಕ್ಕೆ ಸಾಧ್ಯ. ಬಟ್ ತುಂಬ thanks ಹೇಳ್ತೀನಿ ನಾನು ಅವ್ರಿಗೆ. ಯಾರೋ ನಮ್ಮವರೇ ಮಾಡದೇ ಇರೋ ಕಾಲದಲ್ಲಿ ಏನೋ ಒಂದು ವಿಡಿಯೋ ಮೂಲಕ ನಮ್ಮನ್ನು ನೋಡಿ ಹತ್ರ ಕರೆದು ಮಾತಾಡಿಸಿ ಏನೋ ಒಂದು ಪ್ರೀತಿ ತೋರಿಸ್ತಾರಲ್ವಾ, ಆ ಪ್ರೀತಿ ನಿಜವಾಗ್ಲೂ ಬೆಲೆ ಕಟ್ಟೋಕ್ಕಾಗಲ್ಲ. ಎಲ್ರಿಗೂ ತುಂಬ thanks. ಇಲ್ಲಿವರೆಗೂ ಯಾರೆಲ್ಲ ಎಲ್ಪ್ ಮಾಡಿದ್ದೀರಾ, ವಿಡಿಯೋ ನೋಡೋದು ಕೂಡ ಒಂದು ಎಲ್ಪೇನೆ. ಸೊ ಆ ಥರ ಎಲ್ಪು ಮಾಡ್ಕೊಂಡು ಮತ್ತು ಎಷ್ಟೋ ಜನಗಳಿಂದ ನನಗೆ ತುಂಬ ಎಲ್ಪ್ ಸಿಕ್ಕಿದೆ, ಅವ್ರಿಗೆಲ್ಲ ತುಂಬ thanks. ಇಂಡೈರೆಕ್ಟಾಗಿ ಯಾರೆಲ್ಲ ಎಲ್ಪ್ ಮಾಡ್ತಿದ್ದೀರಾ ಅವ್ರಿಗೂ ತುಂಬ thanks ಹೇಳ್ತೀನಿ. ಏನೋ ದೇವ್ರ ರೂಪದಲ್ಲಿ ಎಲ್ಪ್ ಮಾಡೋರು ನೀವೆಲ್ಲರೂ ಸಿಕ್ಕಿದ್ದೀರಾ. ಹೆಂಗೋ ಜೀವನ ಹೋಗ್ತಿದೆ, ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ತುಂಬ thanks.
ಒಬ್ಬರು ನ್ಯಾಚುರಲ್ ಶಾಂಪೂನ ಕಳಿಸಿದ್ದಾರೆ. ಆ್ಯಕ್ಚುಲಿ ಅದನ್ನು ಓಪನ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ 2-3 ದಿನದಿಂದ. ಅಯ್ಯೋ, ದಿನ ಅಲ್ಲೋಗಿ ಇಲ್ಲಿ ಬಾ ಅನ್ನೋದೇ ಆಗ್ಬಿಟ್ಟಿದೆ ಕತೆ. ಸೊ ಹಂಗಾಗಿ ಓಪನ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಅದನ್ನು ಓಪನ್ ಮಾಡೋಣ. ಜಸ್ಟ್ ಟ್ರಯಲ್ ಕಳಿಸಿದ್ದಾರೆ, ಹೇಗಿದೆ ನೋಡಿ ಹೇಳಿ ಅಂತ. ಒಂದ್ಸಾರಿ ನಾವು ಟ್ರಯಲ್ ನೋಡೋಣ. ಇದೇನೋ ಓಪನ್ ಮಾಡೋಕ್ಕಾಗ್ತಿತ್ತಲ್ಲ. ಆ್ಯಕ್ಚುಲಿ ಇದು ಹರ್ಬ್ಸಿಂದ ತಯಾರಿಸಿರುವಂಥದ್ದು, ಗಿಡಮೂಲಿಕೆಗಳು ಎಲ್ಲ ಮನೆಯಲ್ಲೇ ಮಾಡೋವಂಥದ್ದು. ಸೊ ಇದನ್ನು ನಾವು ಯೂಸ್ ಮಾಡೋಕ್ಕೆ ಮುಂಚೆ ಈ ಥರ ಶೇಕ್ ಮಾಡಬೇಕು. ಶೇಕ್ ಮಾಡಿ ಯೂಸ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಒಂದು ಸಾರಿ ತೆಗೆದ್ಬಿಟ್ಟು ನೋಡೋಣ ಹೇಗಿರ್ಬೋದು ಅಂತ. ಸೊ ಇದು ಯೂಸ್ ಮಾಡಾದ್ಮೇಲೆ ನಾನು ರಿವ್ಯೂ ಹೇಳೋಕ್ಕಾಗೋದು. ಸೊ ಇದು ಹೆಂಗಿದೆ ಏನು ಕತೆ ಅಂತ ಜಸ್ಟ್ ತೆಗೆದು ತೋರಿಸ್ದೆ ಅಷ್ಟೇ ನಾನು. ಆಹಾ, ಘಮ ಘಮ ಅಂತ ಐತೆ. ನ್ಯಾಚುರಲ್ ಆಗಿದೆ ಅನ್ನೋದು ಪ್ರೂವ್ ಆಗಿದೆ. ಇದು ಚೆನ್ನಾಗಿ ಬಂದಿದೆ. ದಿನ ಕಾಲನ್ನ ಅದೇನೋ ತಿನ್ಕೊಂಡು ಹೋಗ್ತೈತೆ, ಅದು ಏನಂತಾನೆ ಅರ್ಥ ಆಯ್ತಲ್ಲಪ್ಪ. ಮೊನ್ನೆ ಇಲ್ಲಿ ಕಚ್ಚಿತ್ತು, ಇಲ್ಲಿ ಕೆಳಗಡೆ. ಅದು ವಾಸಿಗೆ ಬರ್ತಾ ಇದೆ ನೋಡಿ, ನೋಡಿ ಅದು ವಾಸಿಗೆ ಬರ್ತಾ ಇದೆ. ಇಲ್ಲಿ ನೋಡಿದ್ರೆ ನೆನ್ನೆ ಕಚ್ಚಿದೆ. ಅದೇನು ಇಲಿ ಕಚ್ತಾಯ್ತೋ ಇಲ್ಲಾಂದರೆ ಜಿರಳೆ ಕಚ್ತಾಯ್ತೋ ಒಂದು ಅರ್ಥ ಆಯ್ತಲ್ಲ. ನನ್ನ ಪ್ರಕಾರ ಜಿರಳೆನೇ ಕಚ್ಚಿರೋದು. ಯಾಕಂದರೆ ಇಲಿ ಕಚ್ಚಿದ್ರೆ ಇನ್ನೂ ಜಾಸ್ತಿ ಕಚ್ಚುತ್ತೆ. ಇಲಿ ಒಂದ್ಸಾರಿ ಅಲ್ಲ, ಜಿರಳೆ ಒಂದ್ಸಾರಿ ರುಚಿ ಹಿಡ್ಕೊಂಡ್ರೆ ಆ ಬ್ಲಡ್ ಬ್ಲಡ್ ಇರುತ್ತವೆಲ್ಲ ಕಚ್ಚುತ್ತೆ ಬಂದು. ಮೊನ್ನೆ ದಿನ ಪೂರ್ತಿ ಹಿಂಗೆ ಓಪನ್ ಬಿಟ್ಟು ಮಲಗಿದ್ನ, ಎಲ್ಲ ಕಚ್ಚಿಕೊಂಡು ಹೋಗೈತೆ. ಅದ್ರ ಮೇಲೆ ಮೊನ್ನೆ ಕಚ್ಚಿರೋದ್ರ ಮೇಲೆ ನೆನ್ನೆನೂ ಕಚ್ಚಿದೆ ರಾತ್ರಿ. ಅದೇನಾಗಿದೆ ಫುಲ್ಲು ಒಳಗಡೆ ಎಲ್ಲ ಇದಾಗಿ ನೋಡಿ, ಕಾಲು ಸಂದಿಲೆಲ್ಲ ಅಲ್ಲಿ ಬೇರೆ ಏನೋ ಆಗಿದೆ. ಯಾಕಂದರೆ ಕಾಲು ಬೇರೆ ಸೆನ್ಸ್ ಇಲ್ವಲ್ಲ, ಏನೋ ಆಗ್ತಾಯಿದೆ ಒಳಗಡೆ, ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ ಸೆನ್ಸಿಲ್ಲ ಅಂತ ಈ ತೊಡೆ ಹತ್ರನೂ ಕಚ್ಬಿಟ್ಟು ಹೋಗೈತೆ. ದಿನ ಹಿಂಗೆ ಎಲ್ಲೆಲ್ಲೋ ಕಚ್ಚುತ್ತಾ ಇದ್ರೆ ಏನು ಮಾಡೋದು ನಾನು, ಗೊತ್ತಾಗಲ್ಲ ಮಾಡಲ್ಲ. ಕಾಲುಗಳಿಗೆ ಎಲ್ಲಿ ಬೇಕೋ ಅಲ್ಲಿ ಕಚ್ಬಿಟ್ಟು ಹೋಗ್ತೈತೆ. ಆ್ಯಕ್ಚುಲಿ ಶೂ ಎಲ್ಲ ಹಾಕ್ತೀನಲ್ವಾ, ಕಾಲು ಸಂದಿಲಿ ಸೆನ್ಸ್ ಗೊತ್ತಾಗದೇ ಇರೋದಕ್ಕೆ ಇಲ್ಲೆಲ್ಲ ಇದಾಗ್ತಾಯಿದೆ. ಅದೇನೋ ಹೇಳ್ತಾರಲ್ಲ, ಕೆಸರಲ್ಲಿ ಜಾಸ್ತಿ ನೀರಲ್ಲಿ ಓಡಾಡಿದರೆ ಅದೇನೋ ಹೇಳ್ತಾರೆ ಇದಕ್ಕೆ, ಹಂಗಾಗ್ತೈತೆ ನನ್ನ ಕಾಲು ಇವಾಗ ಬೆವ್ತು ಬೆವ್ತು ಬೆವ್ತು.
ಬಂದಾಗಿಂದ ಏನು ಕೆಲಸನೂ ಮಾಡಿಲ್ಲ. ಕಸ ಗುಡ್ಸು ಆ ಕಡೆ ಎಸ್ದು ಬಿಸಾಕ್ಬಿಟ್ಟಿದ್ದೀನಿ, ಏನೂ ಕೆಲಸ ಮಾಡಿಲ್ಲ. ಸೊ ಶೂನೋ ಎಲ್ಲಿ ಬೇಕೋ ಅಲ್ಲಿ ಎಸ್ದು ಏನೂ ಎತ್ತಿಲ್ಲ, ಏನೂ ಮಾಡಿಲ್ಲ. ಮನೇಲಿ ಇರೋಕ್ಕೂ ಆಗ್ತಿಲ್ಲ. ಬೆಳಗ್ಗೆ ಎದ್ದು ಓಡಬೇಕು, ರಾತ್ರಿ ಬರಬೇಕು, ಬಂದರೆ ಸುಸ್ತಾಗಿರುತ್ತೆ, ಮಲ್ಕೊಂಡಿರ್ತೀನಿ. ಸೊ ಹಿಂಗಾಗ್ಬಿಟ್ಟಿದೆ ಕತೆ. ಟೈಮ್ ಆಗಲೇ 9:45 ಆಗಿಬಿಟ್ಟಿದೆ. ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿತ್ತು, ಮಲಗಿಬಿಟ್ಟಿದ್ದೆ. ಆ್ಯಕ್ಚುಲಿ ಇವತ್ತು ಹೋಗುವಂಥ ಪ್ಲ್ಯಾನಿಂಗ್ ಏನೂ ಇರಲಿಲ್ಲ. ತುಂಬ ಇಂಪಾರ್ಟೆಂಟ್, ಬನ್ನಿ ಬನ್ನಿ ಅಂತ ಬಲವಂತ ಮಾಡಿಬಿಟ್ರು. ಅದಕ್ಕೆ ಕಷ್ಟಪಟ್ಕೊಂಡು ಹೋಗಿದ್ದಾಯಿತು. ನಿಜವಾಗ್ಲೂ 2 ಡೇಸು ರೆಸ್ಟ್ ಮಾಡಬೇಕು, ಆಗ್ತಾಯಿಲ್ಲ ನನಗೆ. ಸೊ ನೋಡಿ, ಎಲ್ಲರೂ ಹೊರಗಡೆ ಹೋದಾಗ ಈ ಮಂತ್ಲಿ ಪ್ರಾಬ್ಲಮ್ನ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಒಂದು 5 ಡೇಸ್ ಗಂಟ ಎಲ್ಲೂ ಹೊರಗಡೆ ಕಾಲಿಡಲ್ಲ. ಸೊ ಆದರೂ ಹೆಂಗೋ ಕಷ್ಟಪಟ್ಕೊಂಡು ಹೋಗಿದ್ದೆ ಇವತ್ತು. ಹೋಗಿ ಬಂದೆ. ಮಧ್ಯಾಹ್ನ ಬಂದಾಗ ತುಂಬ ಸುಸ್ತಾಗ್ಬಿಟ್ಟಿತ್ತು, ಅದಕ್ಕೆ ಮಲಗಿಬಿಟ್ಟೆ, ಕಂಪ್ಲೀಟಾಗಿ ಮಲಗಿಬಿಟ್ಟಿದ್ದೆ. ಎದ್ದಾಗ 8:45 9 ಗಂಟೆ ಆಗಿತ್ತು. ಸೊ ಇನ್ನೂ ಒಂದಷ್ಟು ಅದು ಫೋನಲ್ಲಿ ಏನೇನೋ ನೋಡಬೇಕಾಗಿದ್ದು ಇಂಪಾರ್ಟೆಂಟ್ಸ್ ಏನೋ ನೋಡ್ಕೊಂಡು ನೋಡ್ಕೊಂಡು 9:30 9:45 ಆಗೋಗಿದೆ. ಇವಾಗ ಮುದ್ದೆ ಮಾಡ್ಕೋಬೇಕು, ಸಾಂಬಾರಿದೆ, ಕಸ ಗುಡಿಸಿ ಎತ್ತಾಕಿಲ್ಲ ಆಚೆಗಡೆ, ಏನೂ ಮಾಡಿಲ್ಲ. ಅಪ್ಪ ತುಂಬ ಸುಸ್ತಾಗುತ್ತಪ್ಪ ಹೊರಗಡೆ ಓಡಾಡ್ಕೊಂಡು ಬಂದು, ಅದರಲ್ಲೂ ಹುಷಾರಿಲ್ದಿರೋ ಟೈಮಲ್ಲಂತೂ ತುಂಬ ಕಷ್ಟ. ಒಂದು ಕಡೆ ಜೀವನನೂ ಸರಿಯಾಗಿ ಹೋಗ್ತಿಲ್ಲ, ನ್ಯಾಯ ಸಿಗಬೇಕು ಅಂತ ಎಲ್ಲೆಲ್ಲೋ ಓಡಾಡ್ತಾಯಿದ್ದೀನಿ, ಅದು ಸಿಗ್ತಾಯಿಲ್ಲ. ಯಾವಾಗ ಏನು ನಡೀತಿದೆ, ಏನು ಮಾಡಬೇಕು, ಏನೂ ಅರ್ಥ ಆಗ್ತಿಲ್ಲ, ಹಂಗಾಗ್ಬಿಟ್ಟಿದೆ ಲೈಫಲ್ಲಿ. ಸೊ ಯಾಕೆ ಹಿಂಗಾಗ್ತಿದೆ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ನ್ಯಾಯ ಎಲ್ಲೋದ್ರೆ ಯಾರಿಂದ ಹೆಂಗೆ ಸಿಗುತ್ತೆ, ಏನು ಕಥೆನೂ ಗೊತ್ತಾಗ್ತಿಲ್ಲ. ಬೇಕು ಅಂತ ಆಟ ಆಡಿಸ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಅಯ್ಯೋ, ಬದುಕಿರೋದು ಇನ್ನೆಷ್ಟು ದಿನ ಬದುಕಿರ್ಬೋದು. ಪರ್ಮನೆಂಟಾಗಿ ಗೂಟ ಹೊಡ್ಕೊಂಡಿರೋರು ಯಾರೂ ಇಲ್ಲ ಇಲ್ಲಿ. ಬಟ್ ಒಬ್ಬರಿಂದ ಒಬ್ರಿಗೆ ಹರ್ಟಾಗೋ ಥರ ಮಾಡಿ ಅವ್ರ ಲೈಫು ಹಾಳು ಮಾಡಿ ತುಂಬ ಆಟ ಆಡಿಸ್ತಾರಲ್ಲ, ಅವ್ರಿಗೆ ಎಂಥ ಕ್ರೂರ ಮನಸ್ಥಿತಿ ಇರುತ್ತಲ್ಲ. ಅವ್ರು ನೋವಾಗ್ತಿದೆ ಅಂತ ಗೊತ್ತು, ಆದರೂ ಆ ಗಾಯದ ಮೇಲೆ ತುಪ್ಪ ಸುರಿಯೋದು ಮತ್ತು ಅದ್ರ ಮೇಲೆ ಉಪ್ಪು ಹಾಕೋದು ತುಂಬ ಜನ ಮಾಡ್ಕೊಂಡು ಬರ್ತಾರಲ್ಲ, ಜೊತೆಲಿರೋರೇ ಗುಣ ಇಡ್ತಾರೆ. ಎಷ್ಟು ಸಹಿಸ್ಕೊಂಡು ಬದುಕಿದ್ರು ಕೊನೆಗೆ ನೋವು ಮೇಲೆ ನೋವೇ ಕೊಡ್ತಾರೆ ಬಿಟ್ರೆ. ಇಷ್ಟೊಂದು ಕಷ್ಟಪಡ್ತಿದ್ಯಾ, ಒಬ್ಬ ಹೆಣ್ಮಗಳಾಗಿ ಇಷ್ಟೊಂದು ಕಷ್ಟಪಡ್ತಿದ್ಯಾ, ಇನ್ನು ಮುಂದೆ ಆದರೂ ಒಂದೆರಡು ದಿನ ಬದುಕು ನೆಮ್ಮದಿಯಾಗಿ ಅಂತ ಒಂದು ನ್ಯಾಯ ಕೊಡ್ಸೋಕ್ಕೆ ಯಾರೂ ಬರ್ತಾಯಿಲ್ಲ.
ಡಿಸಬಿಲಿಟಿ ಇರೋ ಹೆಣ್ಮಕ್ಳುಗಳು ಬದುಕೋದೇ ಕಷ್ಟ. ನಾನು ನಮ್ಮವರು ವಿರುದ್ಧನೇ ಹೋರಾಡ್ಕೊಂಡು ಬದುಕುವ ಒಂದು ಪರಿಸ್ಥಿತಿಗೆ ಬಂದಿದ್ದೀನಿ. ಎಲ್ಲಿದೆ ನ್ಯಾಯ? ನ್ಯಾಯ ಕೊಡ್ಸೋರು ಯಾರಿದ್ದಾರೆ? ಒಂಟಿಯಾಗಿ ಹೋರಾಡೋದು ಎಷ್ಟು ಕಷ್ಟ ಇದೆ ಅಂತ ಅನುಭವಿಸ್ತಾ ಇರೋ ನಾನೊಬ್ಳಿಗೆ ಮಾತ್ರ ಗೊತ್ತಿದೆ. ಏನು ಮಾಡಬೇಕು, ಮುಂದೆ ಏನು ನಡೀತಿದೆ, ಏನಾಗ್ತಿದೆ, ಲೈಫ್ ಎಲ್ಲಿಗೆ ಹೋಗ್ತಿದೆ, ಏನೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಒಂದೊಂದಕ್ಕೂ ಕಷ್ಟಪಟ್ಕೊಂಡು, ಕಷ್ಟದ ಮೇಲೆ ಕಷ್ಟಪಟ್ಕೊಂಡು ಬದುಕ್ತಾ ಇದ್ದೀನಿ. ಅಲ್ಲಿ ನನಗೆ ಬೇಕಾಗಿರುವಂಥ, ನನಗೆ ಸಿಗಬೇಕಾಗಿರುವಂಥ ನ್ಯಾಯ ನನಗೆ ಸಿಗ್ತಿಲ್ಲ. ಇದು ಒಂದು ಜೀವನನ, ಇದು ಒಂದು ಬದುಕ ಅಂತ ಅನ್ಸ್ಬಿಡುತ್ತೆ. ಆರಾಮಾಗಿ ಹ್ಯಾಪಿಯಾಗಿರೋರು ಚೆನ್ನಾಗೇ ಓಡಾಡ್ಕೊಂಡು ಚೆನ್ನಾಗೇ ಇದ್ದಾರೆ. ಯಾರೋ ನಾನು ಮಾಡದೇ ಇರೋ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ಕೊಂಡು ಕಷ್ಟಪಟ್ಟು ಬಿಸಿಲಲ್ಲಿ ಓಡಾಡ್ತಾ ಒಂದೊಂದು ಕೆಲಸ ಮಾಡೋಕ್ಕೂ ಕಷ್ಟ ಪಟ್ಕೊಂಡು ಬದುಕ್ತಾ ಇದ್ದೀನಿ. ಒಂದು ಹುಷಾರಿಲ್ಲ ಅಂದರೆ ಒಂದು ಗ್ಲಾಸ್ ನೀರು ಕೊಡೋಕ್ಕೂ ಯಾರಿಲ್ಲ, ಆದರೂ ಹೋರಾಡ್ತಾ ಇದ್ದೀನಿ. ಎಂಥ ಜೀವನ ಇದು ಅನ್ಸುತ್ತೆ ಒಂದೊಂದ್ಸಾರಿ. ಯಾರಿಗೋಸ್ಕರ ಬದುಕಬೇಕು ಅನ್ಸ್ಬಿಡುತ್ತೆ ನನಗೆ. ನನಗೋಸ್ಕರ ಬದುಕ್ತೀನಿ ಅಂದ್ರು ಈ ನೋವು, ಈ ಕಷ್ಟ, ಈ ಹೆಲ್ತ್ ಇಶ್ಯೂ, ಈ ಡಿಸೆಬಿಲಿಟಿ ಇಟ್ಕೊಂಡು ಬದುಕಕ್ಕೆ ಕಷ್ಟ ಆಗ್ತಿದೆ. ನಿಜವಾಗ್ಲೂ ತುಂಬ ಅವಾಯ್ಡ್ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ಯಾಕೆ ಈ ಜೀವನ ಹಿಂಗಾಯ್ತು ಅಂತ ನನಗೂ ಗೊತ್ತಿಲ್ಲ. ಯಾರೋ ಮಾಡಿದ ತಪ್ಪಿಗೆ ಅವತ್ತು ನನ್ನ ಸೊಂಟದ ಸ್ವಾಧೀನ ಕಳ್ಕೊಂಡೆ. ಇವತ್ತು ಕಾಲಿದ್ರು ಇಲ್ಲದೆ ಇರೋ ಥರ ಅದನ್ನ ಹಿಡ್ಕೊಂಡು ಕೈ ಆಪ್ರೇಷನ್ ಆಗಿದ್ರು, ಒಂದು ಕೆಲಸ ಮಾಡ್ಕೊಳಕ್ ಆಗದೆ ಇದ್ರು ಒಬ್ರಿಗೆ ಭಾರ ಆಗ್ಬಾರ್ದು ಅಂತ ಬದುಕ್ತಾ ಇದ್ದೀನಿ.
ಆದರೆ ನನ್ನವರೇ ನಂಗೆ ನ್ಯಾಯ ಕೊಡ್ತಾ ಇಲ್ಲ. ಒಂದು ಮನೆ ಇಲ್ಲ, ಬಾಡಿಗೆ ಕಟ್ಟಬೇಕು ಅಂದರೆ ನಾನೇ ಕಷ್ಟಪಡಬೇಕು. ನನ್ನ ಮಗು ಎಲ್ಲೋ ಇದ್ದಾನೆ, ಅವನು ಓದ್ತಿಲ್ಲ, ಬರೀತಿಲ್ಲ, ಸರಿಯಾಗಿ ಬುದ್ಧಿ ಕಲಿತಿಲ್ಲ. ಅವನು ತಂದು ನನ್ನ ಕಡೆ ಇಡ್ಸ್ಕೊಳಕ್ಕಾಗ್ತಿಲ್ಲ. ಇಲ್ಲಿ ಮನೆ ಖಾಲಿ ಮಾಡಬೇಕು, ಏನು ಮಾಡ್ಬೇಕು ನಾನು? ಜೊತೆಲಿ ಹೆಲ್ತ್ ಇಶ್ಯೂಗಳು, ವಾರ ಆದರೆ ಜ್ವರ ಬರುತ್ತೆ, ಇನ್ನೆಲ್ಲೋ ಕಾಲು ಗಾಯ ಆಗುತ್ತೆ, ಇನ್ನೇನೋ ಪರಿಸ್ಥಿತಿ, ಇನ್ನೇನೋ ಈ ಥರ ಮಂತ್ಲಿ ಮಂತ್ಲಿ ಪ್ರಾಬ್ಲಮ್ಗಳು. ಇದನ್ನೆಲ್ಲ ನಿಭಾಯಿಸ್ಕೊಂಡು ಒಬ್ಳು ಹೆಣ್ಮಗಳು ಹೆಂಗೆ ಬದುಕ್ಬೋದು? ಯಾರಿದ್ದಾರೆ ಬ್ಯಾಕ್ ಸಪೋರ್ಟ್? ಯಾರಿದ್ದಾರೆ? ಹಿಂಗೆ ಒಂದು 7 ತಿಂಗಳಿಂದ ಒಂದು ವಿಡಿಯೋ ಮಾಡಿ ಅಲ್ಲೂ ಅಷ್ಟೊಂದು ಕೇಳ್ಕೊಂಡೆ, ಯಾರು ನೆರವಿಗೆ ಬಂದವರೆಲ್ಲ ಏನೋ ಒಂದು ಮ್ಯಾನಿಪ್ಯುಲೇಟ್ ಆಗಿಬಿಟ್ಟು ಅವರು ಯಾವ ನ್ಯಾಯನೂ ಕೊಡ್ಸಲ್ಲ. ಏನಂತದ್ದು ಕೇಳಬಾರ್ದು ಕೇಳ್ತಾ ಇದ್ದೀನಿ. ಒಂದು ಮನೆ, ಮಗು ನನ್ನ ಜೊತೆ ಇರೋ ಥರ ಕೋರ್ಟ್ ಮುಖಾಂತರ ಹೋಗ್ಬೋದು, ಬಟ್ ಹೋರಾಡೋ ಶಕ್ತಿ ನನಗೂ ಇರಬೇಕಲ್ಲ. ಯಾವ ಲಾಯರ್ ಏನು ಸುಮ್ಮನೆ ಮಾಡಿಬಿಡ್ತಾರ? ಎಲ್ರಿಗೂ ದುಡ್ಡು ಕೊಡಬೇಕು. ಯಾರು ಕಷ್ಟ ಅಂದರೆ 1 ರೂಪಾಯಿ ಯಾರು ಸುಮ್ಮನೆ ಫ್ರೀಯಾಗಿ ಯಾರಿಗೂ ಕೊಡಲ್ಲ. ಇವ್ರು ಕಾಲಿಲ್ಲ ಅಂತಲೂ ಕೊಡಲ್ಲ. ನಾನು ದುಡಿಬೇಕು, ನಾನು ಬದುಕಬೇಕು. ಹಿಂಗಿರೋವಾಗ ಯಾರು ಹೆಲ್ಪ್ ಮಾಡ್ತಾರೆ ನನಗೆ?
ಸ್ವಲ್ಪ ಸ್ವಲ್ಪ ಹಸಿಟ್ಟಿದೆ, ಒಂದು ಮುದ್ದೆ ಆಗೋ ಡೌಟು. ಸೊ ಮಾಡ್ಕೊತೀನಿ ಮುದ್ದೆನ. ಟೈಮ್ ಆಗಲೇ 10:30 ಆಗಿಬಿಟ್ಟಿದೆ. ಹೋಗೋದು ಮನೆ ಕಸ ಗುಡಿಸಿ ಒರೆಸಿ ಟೈಮ್ ಆಗೋಯ್ತು. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ ಪಾತ್ರೆಯಲ್ಲಿ. ಮತ್ತು ಇಲ್ಲಿ ಪಾತ್ರೆ ಬೇರೆ ಇದ್ದಾವೆ, ತೊಳಿಬೇಕು. ಅಷ್ಟು ಹಸಿಟ್ಟಿಗೆ ಅಂತೂ ಒಂದು ಮುದ್ದೆ ಆಗಿದೆ. ಆ್ಯಕ್ಚುಲಿ ನೋಡಿ, ಇಷ್ಟೇ ದಪ್ಪ ಇರೋದು ಮುದ್ದೆ. ಇದನ್ನು 2 ಮುದ್ದೆ ಮಾಡಿಬಿಟ್ಟು ಹೋಟೆಲ್ಗಳಲ್ಲಿ 40 ರುಪೀಸ್ಗೆ ಸೇಲ್ ಮಾಡ್ಕೋತಾರೆ. ಈ ಕಡೆ 20 ರೂಪಾಯಿ, ಈ ಕಡೆ 20 ರೂಪಾಯಿ. ಅಂದರೆ 2 ಮುದ್ದೆ ಮಾಡ್ತಾರೆ ನೋಡಿ. ಇದೇ ಸಣ್ಣ ಮುದ್ದೆ ಹೇಳಬೇಕು ಅಂದರೆ ನಮ್ಮ ಹಳ್ಳಿ ಸೈಡು ನಾವೊಂದು ತಲೆಗಾತ್ರ ಮುದ್ದೆ ಕಟ್ತಾ ಇದ್ದಿದ್ದು. ನಾವು ಮುದ್ದೆ ಕಟ್ಟೋದು ನೋಡ್ಬಿಟ್ರೆ ಏನು ಇಷ್ಟಪ್ಪ ಮುದ್ದೆ ಮಾಡಿದ್ಯಾ ಅನ್ನೋರು. ಒಂದು ಮುದ್ದೆ ತಿನ್ನೋ ಹೊತ್ತಿಗೆ ಹಂಗೆ ಉಲ್ಟ್ಕೊಂಡು ಬಿದ್ದೋಗ್ಬಿಡ್ತಾಯಿದ್ರು. ಆ ಥರ ಮುದ್ದೆ ಮಾಡ್ತಾಯಿದ್ದಿದ್ದು ನಾನು. ಇಂಥ ಮುದ್ದೆನ ಇನ್ನೊಂದು ಮುದ್ದೆ ಹಾಕ್ತಾಯಿದ್ದೆ. ಇದಕ್ಕೆ ಇಷ್ಟು ದಪ್ಪ ಕಾಣಿಸ್ತೈತೆ ಆ ಮುದ್ದೆ. ಹಂಗೆ ಹಳ್ಳಿ ಕೈ, ಹಳ್ಳೀಲಿ ಹುಟ್ಟಿ ಬೆಳೆದವರು, ಹಳ್ಳೀಲಿ ಇದು ಮಾಡಿದವ್ರು ಏನು ಮಾಡ್ತಾರೆ ಗೊತ್ತಾ? ತುಂಬ ದೊಡ್ಡ ಕೈ ಅಂತೆ. ನನಗೂ ಹಂಗೇನೆ ತುಂಬ ದೊಡ್ಡ ಕೈ. ನಂದೆಲ್ಲ ಇಷ್ಟಿಷ್ಟೇ ಬರಲ್ಲ, ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟಾಗ್ಬಿಡುತ್ತೆ ಒಂದೊಂದು ಸಾರಿ. ಹಂಗೆ ಮಾಡಿ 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 ಇವತ್ತು ಈ ಲೆವೆಲಿಗೆ ಬಂದ್ಬಿಟ್ಟಿದ್ದೀವಿ. ಏನು ಮಾಡ್ತಾ, ನಮ್ಮದವರೆಲ್ಲ ಕೈ ಕೊಟ್ಟು ಹಿಂಗೆ ಮೋಸ ಮಾಡಿ ಮಾಡಿ ಹೋಗ್ತಾ ಇರ್ತಾರೆ. ಹೋಗ್ಲಿ ಬಿಡಿ, ದೇವರು ಅನ್ನ ತಿನ್ನೋ ಲೆವೆಲಿಗೆ, ಮುದ್ದೆ ತಿನ್ನೋ ಲೆವೆಲಿಗೆ ಕೊಟ್ಟಿದ್ದಾನೆ, ಸಾಕು.
ಇವರು ಹಲಸಿನಕಾಯಿ ಮತ್ತು ಹಸಿಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡಿದರು, ಅದನ್ನು ಕೊಟ್ಟಿದ್ದಾರೆ, ಅದು ಇದೆ. ಮತ್ತು ನಾಟಿ ಕೋಳಿ ಬಸ್ಸಾರಂತೆ, ಸೊ ಅದನ್ನು ಬಿಸಿಗಿಟ್ಟಿದ್ದೀನಿ.
ನಾಟಿ ಕೋಳಿ ಬಸ್ಸಾರು ಅಂತ ಮಧ್ಯಾಹ್ನ ತಂದು ಕೊಟ್ಟಿದ್ದಿದ್ದು. ಆ್ಯಕ್ಚುಲಿ ನಂಗೆ ಬಸ್ಸಾರು ಅನ್ನೋದು ಗೊತ್ತಿಲ್ಲ. ಇಲ್ಲಿ ಬಂದಾದಮೇಲೆ ಚೆನ್ನಾಗಿತ್ತು ಚಿಕನ್ ಪೀಸಸ್ ತಿಂದೆ ಅಂತ ಹೇಳಿದೆ. ಅವ್ರು ಹೇಳಿದರು ಇದು ನಾಟಿ ಕೋಳಿ ಬಸ್ಸಾರು ಅಂತ, ಟೇಸ್ಟ್ ಚೆನ್ನಾಗಿರುತ್ತೆ ಮುದ್ದೆ ಮಾಡ್ಕೊಳ್ಳಿ ಅದಕ್ಕೆ ಅಂತ ಹೇಳಿದರು. ಆಮೇಲೆ ಇರಪ್ಪ ಹಿಂಗೈತೆ ಟೇಸ್ಟ್ ಅಂದ್ಬಿಟ್ಟು ಹುರಿದಿದ್ದಾರೆ. ಇದು ನಾಟಿ ಕೋಳಿನೇ, ಚಿಕನು ಮತ್ತು ಈ ಥರ ನೋಡಿ ಹೆಸ್ರು ಕಾಳು ಎಲ್ಲ ಹಾಕ್ಬಿಟ್ಟು ಹುರಿದಿದ್ದಾರೆ. ಅದೇ ಹೆಸ್ರು ಕಾಳೆಲ್ಲ ಬೆಂದೋಗ್ಬಿಟ್ಟಿದೆ. ಬಟ್ ತಿಂತಾಯಿದ್ರೆ KFC ಥರ ಅನ್ನಿಸ್ತಾಯಿತ್ತು ಒಂದು ಕಡೆ. ಯಾವಾಗ ಒಂದು ಸಾರಿ KFC ಅಯ್ಯೋ ಟೇಸ್ಟ್ ಇರಲ್ಲ ಬಿಡಿ ಅದು. ಅದನ್ನು ಒಂದೇ ಒಂದು ಸಾರಿ ತಿಂದಿದ್ದೆ ನಾನು. ಅಯ್ಯಪ್ಪ ಒಳ್ಳೆ ಏನದು ಉಪ್ಪಿರಲ್ಲ ಖಾರ ಇಲ್ಲ, ಅದೇನೇನೋ ಹಾಕಿ ಮಾಡಿರ್ತಾರೆ, ಅದೇನೋ ಗೊತ್ತಿಲ್ಲ ನನಗೂ. ಬಟ್ ನೋಡೋಕೆ ಆ ಥರ ಅನ್ನಿಸ್ತು ನನಗಷ್ಟೇ. ಬಟ್ ಟೇಸ್ಟ್ ಏನು ಆ ಥರ ಇರಲಿಲ್ಲ ಬಿಡಿ. ಈ ಟೇಸ್ಟ್ ಸಖತ್ತಾಗಿತ್ತು. ಇವಾಗ ಬಾಯಲ್ಲಿ ನೀರು ಬರ್ತೈತೆ. ಸಾಂಬಾರು ಬಿಸಿಯಾಗಿದ್ದ ತಕ್ಷಣ ಬಿಸಿ ಬಿಸಿ ಮುದ್ದೆಗೆ ನಾಟಿ ಕೋಳಿ ಬಸ್ಸಾರನ್ನ ಹಾಕೊಂಡು ತಿನ್ನಬೇಕು. ಲೈಫಲ್ಲಿ ಫಸ್ಟ್ ಟೈಮ್ ತಿಂತಾಯಿದ್ದೀನಿ ನಾಟಿ ಕೋಳಿ ಬಸ್ಸಾರು ಜೊತೆಗೆ ಹುರ್ದಿರೋ ಚಿಕನ್ ಇದು. ಲೈಫಲ್ಲಿ ಯಾವತ್ತೂ ಟೇಸ್ಟ್ ಮಾಡದೇ ಇರೋವಂಥದ್ದನ್ನ ಇವತ್ತು ಟೇಸ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾಟಿ ಕೋಳಿ ಬಸ್ಸಾರಿದು. ಸೊ ನೋಡಿ, ಚಿಕನ್ನು ಮತ್ತು ಕಾಳೆಲ್ಲ ಮಿಕ್ಸ್ ಮಾಡಿ ಹುರಿದಿದ್ದಾರೆ. ಈ ಸಾಂಬಾರು ಬೇರೆ ಇತ್ತು. ಸೊ ಇವಾಗ ಬಿಸಿ ಮಾಡಿದೆ ಸಾಂಬಾರನ್ನ, ಟೇಸ್ಟ್ ಮಾಡಿ ನೋಡೋಣ ಬಸ್ಸಾರು ಹೆಂಗಿದೆ ಅಂತ. ನಿಜವಾಗ್ಲೂ ಆ ಅಡುಗೆ ಪಾಕಗಳೇ ಒಂದೊಂದು ಥರ ಇರುತ್ತೆ ಒಂದೊಂದು. ಇದು ಹೆಂಗಿರುತ್ತೆ ಅಂತ ನೋಡೋಣ. ನಾಟಿ ಕೋಳಿ ಬಸ್ಸಾಂಬಾರು ಚೆನ್ನಾಗಿದೆ ಒಂಥರ. ಸೊ ಇವಾಗ ವಾವ್, ಲೈಫಲ್ಲಿ ಯಾವುದು ತಿಂದಿರೋದನ್ನ ಒಂದು ಸಾರಿ ತಿಂತಾಯಿದ್ದೀನಿ. ಇವಾಗ ಕಾಳು ಮತ್ತು ಚಿಕನ್ ಪೀಸಸ್ ಜೊತೆಗೆ ತಿನ್ನೋಣ. ನಿಜವಾಗ್ಲೂ ಅಡುಗೆ ಮಾಡಿರೋರ ಕೈಗೆ ಒಂದು ಮುತ್ತು ಕೊಡ್ಬೇಕು ಇವಾಗ. ನಿಜವಾಗ್ಲೂ ಇವರು ಒಂಥರ ಟೇಸ್ಟು, ಇವಾಗ ಕೊಟ್ಟಿರೋದು ಒಂಥರ ಟೇಸ್ಟು, ಒಬ್ಬೊಬ್ರ ಕೈಯಲ್ಲೂ ಒಂದೊಂಥರ ಟೇಸ್ಟ್ ಇರುತ್ತೆ. ಬಟ್ ಇವರು 2-3 ತಿಂಗಳಿಂದ ಊಟ ಕೊಟ್ಟಲ್ಲ, ನಿಜವಾಗ್ಲೂ ಗ್ರೇಟು. ಇನ್ನು ಯಾವಾಗ ಎಲ್ಲಿ ಮನೆ ಸಿಗುತ್ತೋ, ಎಲ್ಲಿ ಹೋಗ್ತೀನೋ, ಎಲ್ಲಿ ಜೀವನ ಮಾಡ್ತೀನೋ ಯಾರಿಗೆ ಗೊತ್ತು. ಯಾರ್ಯಾರ ಕೈಯಲ್ಲಿ ಅನ್ನದ ಋಣ ಇರುತ್ತೋ ಗೊತ್ತಿಲ್ಲ. ಸೊ ಇವ್ರ ಕೈಯಲ್ಲಿ ನಾನು ಅನ್ನದ ಋಣ ತಿಂದಿದ್ದೀನಿ ನಿಜವಾಗ್ಲೂ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಯಾವುದು ಟೇಸ್ಟ್ ಮಾಡದಿರೋದನ್ನ ಫಸ್ಟ್ ಟೈಮ್ ಮಾಡಿರೋದು. ಅಯ್ಯೋ, ಮೆಣಸಿನ್ಕಾಯಿ ಸಿಕ್ಬಿಡ್ತಾಯಿತ್ತು. ಈ ಚಿಕನ್ನ ಸೊಪ್ಪು ಕಾಳು ಥರ ಹುರಿದಿದ್ದಾರೆ ಇವರು. ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಬಿಟ್ಟು ಬಸ್ಸಾರಿಗೆ ಯಾವ ಥರ ನಾವು ಸೊಪ್ಪು ಕಾಳನ್ನ ಹುರಿತೀವಲ್ಲ ಅದೇ ಥರ ಚಿಕನ್ ಹುರಿದಿದ್ದಾರೆ. ಬಟ್ ಆ ಟೇಸ್ಟೇ ಬೇರೆ ಥರ ಇದೆ. ತಿಂತ ತಿಂತ ಒಗ್ಗರಣೆ ಸ್ಮೆಲ್ಲು, ಸಾಸಿವೆದು ಎಲ್ಲ ಒಂಥರ ಟೇಸ್ಟ್ ಕೊಡುತ್ತೆ. ಆ ಕರಿಬೇವು, ಆ ಈರುಳ್ಳಿ ಅದೆಲ್ಲ ಒಂಥರ ಟೇಸ್ಟ್ ಬೇರೆ ಥರನೇ ಇದೆ.
ಟೈಮ್ ಆಲ್ರೆಡಿ 11:10. ಇವಾಗ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ದೀನಿ ನೋಡಿ, ತಿಕ್ಲಿ ಥರ. ನನ್ನ ಜೀವನನೇ ಒಂಥರ, ಏನು ಮಾಡೋಕ್ಕಾಗಲ್ಲ. ಪಾತ್ರೆ ಎಲ್ಲ ತೊಳೆದು ಮುಗಿಸಿದಾಯಿತು. ಆ್ಯಕ್ಚುಲಿ ಇದು ಆಲೂ ಬಾಯಿ ಅಂತೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ಇದ್ರ ಹೆಸರು ಕೇಳಿದ್ದು. ಆಮೇಲೆ ಅವರು ಕೊಡಿಸಿದ್ರು, ಇವತ್ತು ಅಲ್ಲಿ ಮೀಟ್ ಆದ್ವಲ್ಲ, ಅವರೇ ಊಟನೂ ಕೊಡಿಸಿದ್ರು. ಬೇಡ ಅಂತ ಹೇಳಿದ್ರು, ಮೊಸರನ್ನ ಕೊಡಿಸಿ ಕೇಸರಿ ಭಾತ್ ಕೊಡಿಸಿದ್ರು, ಅಲ್ಲೇ ತಿಂದೆ. ರಾಜಾಜಿನಗರ ಮೆಟ್ರೋ ಕೆಳಗಡೆ ಒಂದು ಹೋಟೆಲ್ ಇದೆಯಲ್ಲ ಅಲ್ಲಿ. ಸೊ ಇದನ್ನು ಕೊಡಿಸಿದ್ರು. ಏನೋ ಸ್ವೀಟ್ ಅಂತೆ ಇದು. ಇದು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಏನು ಅಂತ. ಟ್ರೈ ಮಾಡಿ ಅಂತ ಹೇಳಿದರು. ಮಾಡೋಣ ಅಂತ ಅಂದ್ಕೊಳ್ಳಿಲ್ಲ ನಾನು, ಅವರೇ ಟ್ರೈ ಮಾಡಿ ಅಂತ ಹೇಳಿದ್ರು. ಸರಿ ಕೊಡಿಸಿ ಅಂತ ಹೇಳ್ಬಿಟ್ಟು ತಗೊಂಡು ಬಂದೆ. ಇದನ್ನು ಇನ್ನೂ ತಿನ್ನೋಷ್ಟು ಟೈಮ್ ಆಗಿಲ್ಲ, ಇವತ್ತೇ ಹೆವಿ ಊಟ ಆಗಿಬಿಟ್ಟಿದೆ. ಅದಕ್ಕೆ ಹಿಂಗೆ ಇಡ್ತೀನಿ, ನಾಳೆ ತಿಂತೀನಿ. ಹಾಲು ಬಾಯಿ ಅಂತೆ. ನೋಡಿ ಏನೇನೋ ಈ ಹೆಸರುಗಳು ಗೊತ್ತಿರಲ್ಲ ಏನಿಲ್ಲ ನಮ್ಗೆ ಒಂದೊಂದು ಸಾರಿ. ಸೊ ಇಂಥವನ್ನೆಲ್ಲ ಒಂದೊಂದು ಸಾರಿ ಟ್ರೈ ಮಾಡ್ತಾ ಇರಬೇಕು.
ಕೆಲವೊಮ್ಮೆ ನಮಗೆ ಗೊತ್ತಿರೋರಿಂದನೇ ತುಂಬ ನೋವುಗಳಾಗ್ತಾ ಇರುತ್ತೆ, ನಮಗೆ ಗೊತ್ತಿಲ್ಲದವರಿಂದ ತುಂಬ ಸಹಾಯ ಆಗ್ತಿರುತ್ತೆ. ಯಾಕಂದರೆ ಅವರಿಗೆ ನಮ್ಮ ಕಷ್ಟ ಏನು ಅಂತ ನೀಟಾಗಿ ಅರ್ಥ ಆಗಿರುತ್ತೆ. ಬಟ್ ನಮಗೆ ಗೊತ್ತಿರೋರಿಗೆ ಆ ಥರ ಇರಲ್ಲ. ನಾವು ನೋವಲ್ಲಿ ಇರೋದನ್ನ ನೋಡಿ ನೋಡಿನೇ ಇನ್ನೂ ನೋವು ಕೊಡಬೇಕು ಅಂತ ಕಾಯ್ಕೊಂಡಿರೋವಂಥವ್ರು ಇದ್ದಾರೆ. ದೇವರಿದ್ದಾನೆ.